ನಮಸ್ಕಾರ ವೀಕ್ಷಕರೇ, ಪೆಟ್ರೋಲ್ ಪಂಪನ್ನು ಅಂದರೆ ಪೆಟ್ರೋಲ್ ಬಂಕನ್ನು ಇಡಬೇಕು ಅಂತಕ್ಕಂಥದ್ದು ಕೆಲವರ ಕನಸಾಗಿರ್ತದೆ. ಈ ರೀತಿಯಾಗಿ ಒಂದು ಬಿಸ್ನೆಸ್ಸನ್ನು ಮಾಡಿ ಲಾಭ ಗಳಿಸಬೇಕು ಅಂತಕ್ಕಂಥದ್ದು ಕೆಲವರ ಒಂದು ಉದ್ದೇಶಗಳು ಮತ್ತು ಈ ಥರದ ಬಿಸ್ನೆಸ್ಸನ್ನು ಅವಕಾಶ ಸಿಕ್ಕರೆ ಮಾಡೋಣ ಅಂತ ಕಾಯ್ತಾ ಇರ್ತೀರಿ. ಈಗ ಒಂದು ಬಿಸ್ನೆಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದು ಏನಂತಂದರೆ, ಮನೆಯಲ್ಲೇ ಕುಳಿತು ಲಕ್ಷ ಲಕ್ಷ ಗಳಿಸ್ಬೋದಾದಂತಹ ಒಂದು ಬಿಸ್ನೆಸ್. ಪೆಟ್ರೋಲ್ ಡೀಸೆಲನ್ನು ಆನ್ಲೈನಲ್ಲಿ ಮಾರಾಟ ಮಾಡಬಹುದಾದಂತಹ ಒಂದು ಬಿಸ್ನೆಸ್. ಬಿಸ್ನೆಸ್ ಮಾಡಬೇಕು ಅಂತಂದರೆ ಯಾವುದು ಅನ್ನೋ ಅಂತಕ್ಕಂಥ ಪ್ರಶ್ನೆ ಅನೇಕರನ್ನು ಕಾಡುತ್ತೆ. ಈಗ ನಾವು ಸುಲಭವಾದ ಬಿಸ್ನೆಸ್ ಐಡಿಯಾ ಹೇಳ್ತೇವೆ. ಏನಂತಪ್ಪ ಅಂದರೆ, ಇದು ಅತಿ ಕಡಿಮೆ ಸ್ಪರ್ಧೆ ಇರ್ತಕ್ಕಂಥ ಬಿಸ್ನೆಸ್. ಮನೆಯಲ್ಲೇ ಕುಳಿತು ಲಕ್ಷಾಂತರ ರೂಪಾಯಿಯನ್ನು ಗಳಿಸ್ಬೋದು. ಡಿಜಿಟಲ್ ದುನಿಯಾದಲ್ಲಿ ಜನರಿಗೆ ಎಲ್ಲವೂ ಮನೆ ಬಾಗಿಲಿಗೆ ಬೇಕು. ಅವರಿಗೆ ಅಗತ್ಯವಿರುವ ವಸ್ತು ಅರಕ್ಷಣದಲ್ಲಿ ಕುಳಿತಲ್ಲೇ ಸಿಕ್ಕಿದರೆ ಬಹಳ ಖುಷಿ. ಆಫೀಸ್ ಇರಲಿ ಇಲ್ಲ ಮನೆ ಇರಲಿ, ತಮಗೆ ಅಗತ್ಯವಿರ್ತಕ್ಕಂಥ ವಸ್ತುಗಳನ್ನು ಅವರು ಅಲ್ಲಿಗೆ ತರಿಸ್ಕೊಳ್ತಾರೆ. ಈಗಿನ ದಿನಗಳಲ್ಲಿ ಆಹಾರ, ಪೂಜಾ ಸಾಮಗ್ರಿ, ಮನೆಗೆ ಅಗತ್ಯವಿರ್ತಕ್ಕಂಥ ವಸ್ತು, ಔಷಧಿ, ಮಾತ್ರೆ, ಸಲೂನ್ ಸೇವೆ, ಹೀಗೆ ಬಹುತೇಕ ಎಲ್ಲ ಸೇವೆಯನ್ನು ನೀವು ಮನೆಯಲ್ಲೇ ಪಡೆದುಕೊಳ್ಬಹುದು. ಈಗ ಈ ಪಟ್ಟಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಪ್ರತಿಯೊಬ್ಬರ ಮನೆಯಲ್ಲಿ 2ರಿಂದ 3 ವಾಹನಗಳಿರ್ತವೆ. ಪೆಟ್ರೋಲ್ ಬಂಕ್ಗೆ ಹೋಗದೆ ಮನೆಯಲ್ಲೇ ಕುಳಿತು ಪೆಟ್ರೋಲ್ ಡೀಸೆಲ್ ಆರ್ಡರ್ ಮಾಡೋ ಜನರಿದ್ದಾರೆ. ದೇಶದಲ್ಲಿ ವಾಹನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮನೆಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚುತ್ತಾ ಹೋಗ್ತಾ ಇದೆ. ಆನ್ಲೈನ್ ಆರ್ಡರ್ ಕೂಡ ಹೆಚ್ಚುತ್ತಾ ಹೋಗ್ತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ನೀವು ಪೆಟ್ರೋಲ್ ಡೀಸೆಲ್ ಮಾರಾಟದ ಬಿಸ್ನೆಸ್ ಏನಾದ್ರು ಶುರು ಮಾಡಿದರೆ ಹಣವನ್ನು ಹೆಚ್ಚಿಗೆ ಸಂಪಾದನೆ ಮಾಡಬಹುದು. 2016ರಲ್ಲಿ ಮೊದಲು ಸರ್ಕಾರ ಪೆಟ್ರೋಲ್ ಡೀಸೆಲನ್ನು ಆನ್ಲೈನಲ್ಲಿ ಮಾರಾಟಕ್ಕೆ ಒಪ್ಪಿಗೆ ನೀಡಿರಲಿಲ್ಲ. ಈಗ ಸರ್ಕಾರ ಅದಕ್ಕೆ ಒಪ್ಪಿಗೆ ನೀಡಿದೆ. ಈ ಬಿಸ್ನೆಸ್ನಲ್ಲಿ ಸದ್ಯ ಸ್ಪರ್ಧೆ ಕೂಡ ಕಡಿಮೆ ಇದೆ. ಯಾವುದಾದ್ರೂ ಅಪರೂಪದ ಹೆಚ್ಚು ಆದಾಯ ಬರುವಂತಹ ಹೊಸ ವ್ಯವಹಾರ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ಈ ಒಂದು ಆನ್ಲೈನ್ ಮಾರಾಟವನ್ನು, ಪೆಟ್ರೋಲ್ ಡೀಸೆಲ್ನ ಆನ್ಲೈನ್ ಮಾರಾಟವನ್ನು ಶುರು ಮಾಡಬಹುದು. ಇದಕ್ಕೆ ಖರ್ಚು ವೆಚ್ಚಗಳ ಬಗ್ಗೆ ನಿಮಗೆ ತಿಳಿಸೋದಾದರೆ, ನೀವು ಈ online business ಶುರು ಮಾಡೋ ಆಲೋಚನೆ ಮಾಡಿದರೆ ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಎಂಬುದನ್ನು ನೀವು ತಿಳ್ಕೋಬೇಕು. ಸುಮಾರು 12ರಿಂದ 15 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ನೀವು ಬ್ಯಾಂಕ್ನಿಂದ ಸಾಲ ಮಾಡಿ ಈ ವ್ಯಾಪಾರವನ್ನು ಶುರು ಮಾಡಬಹುದು. ಸರ್ಕಾರ ಸ್ಟಾರ್ಟಪ್ ಅಥವಾ ಬಿಸ್ನೆಸ್ ಶುರು ಮಾಡಲಿಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡ್ತದೆ. ನೀವು ಮುದ್ರಾ ಯೋಜನೆ ಅಡಿಯಲ್ಲಿ 10 ಲಕ್ಷ ರೂಪಾಯಿವರೆಗೆ ಸಾಲ ಪಡೆದು ಈ ವ್ಯವಹಾರವನ್ನು ಶುರು ಮಾಡಬಹುದು. ಈ ಬಿಸ್ನೆಸ್ ಶುರು ಮಾಡಲಿಕ್ಕೆ ತೈಲ ಕಂಪನಿಗಳ ಒಪ್ಪಿಗೆ ಅಗತ್ಯ ಇರ್ತದೆ. ನೀವು ನಿಮ್ಮ ಪ್ರಾಜೆಕ್ಟ್ ಮಾಹಿತಿಯನ್ನು ತೈಲ ಕಂಪನಿಗೆ ನೀಡಬೇಕು. ಅವರಿಗೆ ನಿಮ್ಮ ಆಫರ್ ಏನಾದರೂ ಇಷ್ಟವಾದರೆ ಆನ್ಲೈನ್ ಮಾರಾಟಕ್ಕೆ ಒಪ್ಪಿಗೆ ಸಿಗ್ತದೆ. ನೀವು ಮೊಬೈಲ್ ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ ರಚಿಸಿ ಅದರ ಮೂಲಕ ಆನ್ಲೈನ್ ಪೆಟ್ರೋಲ್ ಡೀಸೆಲ್ ವ್ಯವಹಾರವನ್ನು ಶುರು ಮಾಡಬೇಕಾಗತ್ತೆ.
ಇದಕ್ಕೆ ಮಾರಾಟದ ಮಿತಿಗಳನ್ನು ಕೊಟ್ಟಿದ್ದಾರೆ. ಈ ಪೆಟ್ರೋಲ್ ಮತ್ತು ಡೀಸೆಲ್ ಮಾರಾಟಗಳಿಗೆ ಮಿತಿಯನ್ನು ಕೊಟ್ಟಿದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಆನ್ಲೈನ್ ಮಾರಾಟಕ್ಕೆ ಮಿತಿ ಇದೆ. ಒಬ್ಬ ವ್ಯಕ್ತಿ ಗರಿಷ್ಠ 300 ಲೀಟರ್ ಪೆಟ್ರೋಲ್ ಮತ್ತು 25,000 ಲೀಟರ್ ಡೀಸೆಲನ್ನು ಆನ್ಲೈನಲ್ಲಿ ಮಾರಾಟ ಮಾಡಬಹುದು. ಅದಕ್ಕಿಂತ ಹೆಚ್ಚಿನ ಆರ್ಡರ್ನ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಸೊ ಇದರಲ್ಲಿ ಗಳಿಕೆಯನ್ನು ನೀವು ನೋಡೋದಾದರೆ, ನೀವು ಎಷ್ಟು ಆರ್ಡರ್ ಪಡೆಯುತ್ತೀರಿ ಎಂಬುದರ ಗಳಿಕೆ ಅವಲಂಬಿಸಿರುತ್ತದೆ. ನೀವು ತಿಂಗಳಿಗೆ 10ರಿಂದ 20 ಆರ್ಡರ್ ಪಡೆದರೂ ಪ್ರತಿ ತಿಂಗಳು ನಿಮ್ಮ ಗಳಿಕೆ ಒಂದು 5ರಿಂದ 6 ಲಕ್ಷ ಆಗುತ್ತೆ. ಹೆಚ್ಚೆಚ್ಚು ಆರ್ಡರ್ ಸಿಕ್ಕಂತೆ ಗಳಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಸದ್ಯ ಆನ್ಲೈನ್ ಆರ್ಡರ್ ಸಂಖ್ಯೆ ಕಡಿಮೆ ಇದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನ ಆನ್ಲೈನ್ನಲ್ಲಿಯೇ ಪೆಟ್ರೋಲ್ ಆರ್ಡರನ್ನು ಮಾಡುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಸೊ ಇದು ಇಂದಿನ ಮಾಹಿತಿ. ಯಾರಾದರೂ petrol bunk ಇಡಬೇಕು ಅಂತ ಇದ್ದರೆ, ಸೊ ಅಷ್ಟು ವೆಚ್ಚವನ್ನು ಭರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಈ ಆನ್ಲೈನ್ ಮಾರಾಟ ನಿಮಗೆ ಅನುಕೂಲ ಆಗಬಹುದು ಅಂತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.